ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಶ್ರೀ ಗುರು ಬಸವ ಲಿಂಗಾಯ ನಮಃ. ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಂಜೆ ನಾಲ್ಕೂವರೆ ಗಂಟೆ ಸಮಯಕ್ಕೆ ಮಳವಳ್ಳಿ ಟೌನ್ ಹಳೆ ಕೋರ್ಟ್ ಹಿಂಭಾಗ ನಿವೃತ್ತ ಶಿಕ್ಷಕರಾದ ವಿಷಕಂಠ ಮೂರ್ತಿಯ ಮನೆಯಲ್ಲಿ ಈ ಮಹಾಮನೆ ಕಾರ್ಯಕ್ರಮ ಶರಣ ಮುಕ್ತಿ ಕಾರ್ಯಕ್ರಮವನ್ನು ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ಆಯೋಜಿಸಲಾಗಿದೆ. ಇವತ್ತು ಮುಖ್ಯ ಶಿಕ್ಷಕರಾದ ಮಾಗನೂರು ಶಿವಮಲ್ಲಪ್ಪನವರು ಅಧ್ಯಕ್ಷ ವಹಿಸಿಕೊಂಡು ನಡೆಸಿಕೊಳ್ಳುತ್ತಾರೆ. ರುದ್ರಸ್ವಾಮಿಯವರು, ನಿವೃತ್ತ ಶಿಕ್ಷಕರಾದ ಪರಮೇಶ್ವರ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸುತ್ತಾರೆ. ಈ ವಚನ ವಚನವನ್ನು ಪರಶಿವಮೂರ್ತಿಯವರು ನಡೆಸಿಕೊಳ್ಳುತ್ತಾರೆ. ಆಶಯವನ್ನು ಅನುಭವ ಕುರಿತು ಮಾತಾಡ್ತಾರೆ ಸುರೇಶ್ ಮುಂಟಿ ಮಿಂಟ್ರಿಯವರು. ಹಾಗೂ ಈ ಹನ್ನೆರಡು ಶತಮಾನದ ಈ ಮಹಾಮನೆ ಅಂದರೆ ಬಸವಣ್ಣ ಮಹಾ ನಿರ್ಮಾಣ ಮಾಡಿದ್ದು ಅನ್ನ ಬಸವ ಕಲ್ಯಾಣದಲ್ಲಿ. ಆ ಮಹಾಮನೆ ಅಂದರೆ ಎಲ್ಲ ಶರಣರಿಗೆ ಬಂದವರಿಗೆ ದಾಸೋಹ ನೀಡ್ತಿದ್ದರು ದಾಸೋಹ ನೀಡ್ತಿದ್ದರು. ಅದು ಒಂದು ಅಲ್ಲಿ ಚಿಂತನೆ ಮಾಡ್ತಿದ್ದರು. ಅದರಿಂದ ನಾವು ಇವರು ನಾವು ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಾವುಗಳು ಒಂದು ಮಳವಳ್ಳಿ ಟೌನಲ್ಲಿ ಒಂದು ಮಹಾಮನೆಯನ್ನು ಶರಣ ಸಮಿತಿ ಆಯೋಜಿಸಿ ಈ ಕಾರ್ಯಕ್ರಮವನ್ನು ನಡೆಸಬೇಕೆಂದು ನಾವು ಶ್ರೀ ವಿಶ್ವಕಂಠ ಮೂರ್ತಿ ಮನೆ ಗುರ್ತು ಮಾಡಿ ಗುರ್ತು ಮಾಡಿ ಈ ಇವರು ಗುರು ಲಿಂಗ ಜಂಗ ಪ್ರೇಮಿಗಳು, ಸಮಾಜ ಸೇವಕರರು ಹಾಗೂ ಪ್ರಮಾಣ ಪ್ರಾಮಾಣಿಕವಾಗಿ ನಿವೃತ್ತ ಶಿಕ್ಷಕರು ಮಾಡಿರುತ್ತಾರೆ. ಅದೇ ನಾವು ಗುರುತು ಇವರಿಗೆ ಈ ಮಹಾಮನೆಯ ಕಾರ್ಯಗಳ ಸಂದರ್ಭದಲ್ಲಿ ಇವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಪತ್ರವನ್ನು ನೀಡಲಾಗುವುದು. ಎಲ್ಲ ಶರಣ ಬಂಧುಗಳು ದಯಮಾಡಿ ಈ ಮಹಾಮನೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಈ ಕಾರ್ಯ ಯಶಸ್ವಿಗೊಳಿಸಬೇಕೆಂದು ಬೆಂಗಳೂರು ಬಸವಧರ್ಮ ಕೇಂದ್ರ ಬಸವಪ್ರಿಯ ನಾಗರಾಜು ಮನವಿ ಮಾಡಿಕೊಳ್ಳುತ್ತೇವೆ. ಶರಣು ಶರಣಾರ್ಥಿಗಳು.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.